ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಏನಾದರೂ ಮಾಡಿ ಅಧಿಕಾರದಿಂದ ಕೆಳಗಿಳಿಸಬೇಕು ಅವರಿಗೆ ಅಪಮಾನ ಮಾಡಬೇಕು ಅವರ ರಾಜಕೀಯವನ್ನು ಅಂತ್ಯಗೊಳಿಸಬೇಕು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಿ ಮಜಾ ತಗೊಳ್ಬೇಕನ್ನುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಇವತ್ತು ಮಾಡಲು ಕೊರಟಿದೆ ಅದರಲ್ಲೂ ಮುಖ್ಯವಾಗಿ ನರೇಂದ್ರ ಮೋದಿಯವರು ಅಮಿತ್ ಶಾ ಅವರು ರಾಜಭವನವನ್ನು ದುರ್ಬಳಕೆ ಮಾಡಿಕೊಂಡು ರಾಜ್ಯಪಾಲರಿಗೆ ಮಿಸ್ಗೈಡ್ ಮಾಡ್ತಾ ಇಡೀ ಕಾನೂನಿಗೆ ವಿರುದ್ಧವಾಗಿ ಇವತ್ತು ಅವರನ್ನು ರಾಶಿ ಕೊಡುವಂತಹ ಒಂದು ಒತ್ತಡಕ್ಕೆ ಕಾರಣಕರ್ತರಾಗಿರೋದನ್ನು ನಾವು ಗಮನಿಸ್ತೀವಿ ಇಲ್ಲಿ ಇನ್ನೊಂದು ಅಂಶ ಗಮನಿಸಬೇಕಾಗಿರೋದೇನೆಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನ ಒಂದು ಮೈತ್ರಿ ಈ ಮೈತ್ರಿ ಇವತ್ತು ರಾಜಕೀಯವಾಗಿ ಅವರು ಸಕ್ಸಸ್ ಆಗಲಿಲ್ಲ ಅನ್ನೋ ಕಾರಣಕ್ಕಾಗಿ ಈ ಥರದ ಕುತಂತ್ರದ ದಾರಿಯ ಮುಖಾಂತರ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವನ್ನು ದುರ್ಬಲಗೊಳಿಸೋದಕ್ಕೆ ಈ ಒಂದು ಇದೆಯನ್ನು ಷಡ್ಯಂತ್ರವನ್ನು ಮಾಡಿರೋದು ಗೊತ್ತಾಗಿದೆ ಹಾಗಾಗಿ ಏನು ರಾಜ್ಯಪಾಲರು ಇವತ್ತು ಮುಖ್ಯಮಂತ್ರಿಗಳನ್ನು ಪ್ರಶ್ಪುಷನಿಗೆ ಅನುಮತಿಯನ್ನು ಕೊಟ್ಟಿದ್ದಾರೆ ಈ ಅನುಮತಿಯನ್ನು ತಕ್ಷಣದಲ್ಲಿ ವಾಪಸ್ ಪಡೀಬೇಕು ಅನಗತ್ಯವಾಗಿ ಈ ಥರದ ಗೊಂದಲಗಳನ್ನು ಸೃಷ್ಟಿ ಮಾಡಿ ಸಂವಿಧಾನದ ವಿರುದ್ಧವಾಗಿ ನಡ್ಕೊಳ್ಳುವಂಥ ಕೆಲಸಗಳನ್ನು ಕೇಂದ್ರ ಸರ್ಕಾರ ಅಥವಾ ರಾಜಭವನ ಯಾವ ಕಾರಣಕ್ಕೂ ಮಾಡಬಾರ್ದು ಇದನ್ನು ನಿಲ್ಲಿಸಬೇಕಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ ಶೋಷಿತ ಸಮುದಾಯಗಳು ದನಂತ ಸಮುದಾಯಗಳು ನಗರ ಸಂಘಟನೆಗಳು ವಿದ್ಯಾರ್ಥಿಗಳ ಸಂಘಟನೆಗಳು ಎಲ್ಲವೂ ಕೂಡ ಇಲ್ಲಿ ಬಂದಂಥ ಮೀಟಿಂಗ್ ಮಾಡಿ ಇಪ್ಪತ್ತೊಂದನೇ ತಾರೀಕು ಸಂಜೆ ಆರು ಗಂಟೆಗೆ ಬೆಂಗಳೂರಿನಲ್ಲಿ ವಿದ್ಯಾರ್ಥಿಗಳ ಒಂದು ಬೃಹತ್ ಪಂಜಿನ ಮೆರವಣಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಆ ಪಂಜಿನ ಮೆರವಣಿಗೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿ ಸಮುದಾಯಲ್ಲೂ ಕೂಡ ಭಾಗವಹಿಸ್ತಾ ಅದರ ಜೊತೆಗೆ ಇಡೀ ನಮ್ಮ ಸಮುದಾಯಗಳೆಲ್ಲವೂ ಸೇರಿಕೊಂಡು ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿನಲ್ಲಿ ಬೃಹತ್ ರಾಜಭವನ ಚಲೋ ಕಾರ್ಯಕ್ರಮವನ್ನು ಆ ರಾಜಭವನ ಚಲೋ ಕಾರ್ಯಕ್ರಮಕ್ಕೆ ನಾಡಿನ ಸಿದ್ದರಾಮಯ್ಯನವರ ಅಭಿಮಾನಿಗಳು ನವನಿತಾ ಸಮುದಾಯದವರು ಶೋಷಿತ ಸಮುದಾಯದವರು ಎಸ್ ಸಿ ಎಸ್ ಟಿ ಯು ಬಿ ಸಿ ಮೈನಾರಿಟಿ ಸಮುದಾಯದವರು ಕನ್ನಡಪರ ಸಂಘಟನೆಗಳು ರೈತ ಸಂಘಟನೆಗಳು ಜನಪರ ರಾಸ ನಾಯಕರುಗಳು ಎಲ್ಲರೂ ಪಕ್ಷಾತೀತವಾಗಿ ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿನಲ್ಲಿ ನಡೆಯುವಂತಹ ರಾಜಭವನ ಚಲೋ ಕಾರ್ಯಕ್ರಮಕ್ಕೆ ಬರಬೇಕು ಆ ಮುಖಾಂತರ ರಾಜಭವನ ಸಂವಿಧಾನವನ್ನು ಸಂಸತ್ತನ್ನು ಗೌರವಿಸಿ ಸಂಸದೀಯ ವ್ಯವಸ್ಥೆಯನ್ನು ಗೌರವಿಸಿ ಒಂದು ಕಾರ್ಯಕ್ರಮಗಳನ್ನು ನೀಡುವುದಕ್ಕೆ ಮುಂದಾಗಬೇಕು ಅದು ಈ ಥರದ ಷಡ್ಯಾಂತ್ರಗಳಿಗೆ ಬಲಿಯಾಗಬಾರದು ಅನ್ನುವಂಥ ಸಂದೇಶವನ್ನು ಕೊಡೋದೇ ಒಂದು ಐತಿಹಾಸಿಕವಾದಂಥ ಹೋರಾಟವನ್ನು ಮಾಡೋದಕ್ಕೆ ತೀರ್ಮಾನ ಮಾಡಿದೆ ಸರ್ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ನೇತೃತ್ವದಲ್ಲಿ ಈ ಹೋರಾಟ ನಡೀತಾ ಇದೆ ಈ ಎಲ್ಲ ಸಮುದಾಯಗಳ ಸಂಘಟನೆ ನಾಯಕರು ಜನಪ್ರತಿನಿಧಿಗಳು ಚಿಂತಕರು ವಿದ್ಯಾರ್ಥಿ ಮುಖಂಡರು ಯುವಜನ ಮುಖಂಡರು ರೈತ ಮುಖಂಡರು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ ಹಾಗೆ ಇದು ಜನರ ಅಭಿಪ್ರಾಯ ಏನಂದ್ರೆ ಜನ ಮೆಚ್ಚಿದ ನಾಯಕ ಸಿದ್ದರಾಮಯ್ಯ ಅವರು ಅನ್ನದಾತ ಸಿದ್ದರಾಮಯ್ಯ ಅವರು ಅವ್ರು ಈ ತರ ಮಾಡ್ತಾ ಇರೋದು ಅನ್ಯಾಯ ಅಭಿಪ್ರಾಯ ಏನಿದೆ ಏನು ಹೇಳ್ತೀರಾ ಸರ್ ಸಿದ್ದರಾಮಯ್ಯನವರು ತಮ್ಮ ಕಳೆದ ಐದು ವರ್ಷದ ಮುಖ್ಯಮಂತ್ರಿ ಅವಧಿನಲ್ಲಿ ದಿನಲ್ಲಿ ಕಾರ್ಯಕ್ರಮಗಳನ್ನು ತಂದಿದ್ದಾರೆ ಹಿಂದುಳಿದ ವರ್ಗಗಳ ಪರವಾಗಿರುವಂಥ ಕಾರ್ಯಕ್ರಮಗಳನ್ನು ತಂದಿದ್ದಾರೆ ಮತ್ತೆ ಬಡವರ ಪರವಾಗಿರುವಂಥ ಕಾರ್ಯಕ್ರಮಗಳನ್ನು ತಂದಿದ್ದಾರೆ ಇವಾಗ ಎರಡನೇ ಬಾರಿ ಮುಖ್ಯಮಂತ್ರಿ ಆದ ನಂತರವೂ ಕೂಡ ಗ್ಯಾರಂಟಿ ಕಾರ್ಯಕ್ರಮಗಳನ್ನು ತರೋದ್ರ ಮುಖಾಂತರ ಬಡವರಿಗೆ ನೇರವಾಗಿ ದುಡ್ಡು ಜಮಾ ಅವರಿಗೆ ಅಕ್ಕಿ ಸಿಗುವಂತಹ ಅವ್ರಿಗೆ ಗೌರವಧನ ಸಿಗುವಂಥ ಜನರಿಗೆ ಒಂದು ಉದ್ಯೋಗಕ್ಕೆ ಭದ್ರತೆ ಸಿಗುವಂಥ ತಾಯಂದಿರು ಎಲ್ಲೊಂದರಲ್ಲಿ ಓಡಾಡೋದಕ್ಕೆ ಬೇಕಾಗುವಂತಹ ಒಂದು ಒಳ್ಳೆಯ ಉತ್ತಮವಾದಂತಹ ಸಾರಿಗೆ ವ್ಯವಸ್ಥೆಯನ್ನು ಎಲ್ಲವನ್ನೂ ಕೊಟ್ಟಿದ್ದಾರೆ ಇಂಥ ಒತ್ತ ಒಳ್ಳೆ ಕಾರ್ಯಕ್ರಮ ಕೊಟ್ಟಿರೋದನ್ನು ಇವತ್ತು ಸಹಿಸಿಕೊಳ್ಳೋದಕ್ಕೆ ಬಿಜೆಪಿ ಜೆ ಡಿ ಎಸ್ನಿಂದ ಸಾಧ್ಯ ಆಗ್ತಾ ಇಲ್ಲ ಅದಷ್ಟೇ ಅಲ್ಲದೆ ಕಾಂಗ್ರೆಸ್ ಸರ್ಕಾರವೂ ಕೂಡ ಬಡವರ ಪರವಾಗಿ ಕಾರ್ಯಕ್ರಮ ತರೋದಕ್ಕೆ ಇವತ್ತು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ ಹಾಗಾಗಿ ಬಡವರ ಕಾರ್ಯಕ್ರಮಗಳನ್ನು ಕೊಡೋದು ಬಿಜೆಪಿಗೆ ಜೆಡಿಎಸ್ಗೆ ಇಷ್ಟ ಇಲ್ಲದಿರೋದ್ರಿಂದ ಏನಾದರೂ ಮಾಡಿ ಸಿದ್ದರಾಮಯ್ಯನ ಕಳೆದಕ್ಕ ಈ ಸರ್ಕಾರವನ್ನು ಬೀಳಿಸಬೇಕನ್ನೋದು ಷಡ್ಯಂತ್ರವನ್ನು ಮಾಡ್ತಾ ಇದೆ ಸರ್ ಕೆಪಿಸಿಸಿ ಅಧ್ಯಕ್ಷರು ಕೂಡ ಮುಖ್ಯಮಂತ್ರಿಗಳಿಗೆ ಬೆಂಬಲ ಪಡ್ತೀವಿ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡ್ಸಲ್ಲ ಅಂತ ಹೇಳ್ತಾ ಇದ್ದಾರೆ ಖಂಡಿತ ಇವು ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಮಾನ್ಯ ರಾಹುಲ್ ಗಾಂಧಿಯವರು ಮಾನ್ಯ ಸುರ್ಜೇವಾಲ್ ಅವರು ಕೆ ಸಿ ವೇಣುಗೋಪಾಲ್ರವರು ಇಡೀ ಕರ್ನಾಟಕದ ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿಗಳು ಪಕ್ಷ ಅದು ರಾಜ್ಯ ಮಟ್ಟದಿಂದ ಹಿಡಿದು ತಳಮಂತ ಗ್ರಾಮ ಮಟ್ಟದವರಿಗೂ ಕಾಂಗ್ರೆಸ್ನ ಏನು ನೆಟ್ವರ್ಕ್ ಆರ್ಗನೈಸೇಷನ್ ಇದೆ ಆ ಆರ್ಗನೈಸ್ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗಿದೆ ಸಿದ್ದರಾಮಯ್ಯ ಸಾಹೇಬರು ಪಕ್ಷದ ಜೊತೆಗಿದ್ದಾರೆ ಹಾಗಾಗಿ ಈ ಪಕ್ಷ ಬಲಿಷ್ಠವಾಗಿರೋದ್ರಿಂದ ಇಡೀ ಪಕ್ಷ ಮೊನ್ನೆ ಡಿ ಕೆ ಶಿವಕುಮಾರ್ ಸಾಹೇಬ್ರ ಅದನ್ನ ನೇತೃತ್ವ ಕೊಟ್ಟು ನಡೆಸ್ತಾ ಇದ್ದಾರೆ ಅವರು ಯಾವ ಕಾರಣಕ್ಕೂ ನಮ್ಮ ಸಹ ಸರ್ಕಾರಕ್ಕೆ ಧಕ್ಕೆ ಆಗಬಾರ್ದು ನಾವು ಯಾವ ಕಾರಣಕ್ಕೂ ಸಿದ್ದರಾಮಯ್ಯ ಅವರಿಗೆ ಅಪಮಾನ ಆಗಬಾರ್ದು ಅನ್ನೋ ಸಹ ಒಂದು ದೃಢ ನಿರ್ಧಾರ ಮಾಡಿಕೊಂಡು ದಿನನಿತ್ಯವೂ ಕೂಡ ಹೋರಾಟದ ಸಿದ್ಧತೆ ಅನಂತ ಶೋಷಿತ ಸಮುದಾಯಗಳ ಮುಖಂಡ